ಏನ್ ಮಳೆ ಆಗ್ಬಿಡ್ತಪ್ಪ ಇದು, ಒಂದು ವಾರದಿಂದ ರಮ ರಮ ಸುರಿತಾನೇ ಐತೆ. ಆ ಒಂದಿನಕ್ಕೂ ಬಿಸಿಲೇ ಕಾಣಲಿಲ್ಲ. ಹ್ಞೂ ಬಟ್ಟೆಗಳೆಲ್ಲ ಒಗ್ದು ಒಗ್ದು ಹಂಗಂಗೆ ಒಳಗೆ ಹಾರ ಹಾಕಿ ಎಲ್ಲ ಗುಟ್ಟು ಗುಟ್ಟು ವಾಸನೆ ಬಂದವೆ. ಹ್ಞೂ ಇವತ್ತು ಬೇರೆ ತೊಳೆದಿರೋ ಬಟ್ಟೆ ಎಲ್ಲಿ ಒಣ ಹಾಕ್ಲು, ಎಲ್ಲಿ ಮಾಡ್ಲು? ಹಾಂ ನನಗಂತೂ ಬಟ್ಟೆ ಒಣಗ್ಲಿರೋದು ಒಂದು ದೊಡ್ಡ ಫಜೀತಿ ಆಗ್ಬಿಟ್ಟತಿ. ಹಾಂ ಹುಡುಗರು ಸ್ಕೂಲಿಗೆ ಕಳ್ಸವು, ಸ್ಕೂಲ್ ಯೂನಿಫಾರ್ಮ್ ಬಟ್ಟೆಗಳು ಒಣಗಂಗಿಲ್ಲ. ಹಾಂ ಹೆಂಗಪ್ಪ ಮಾಡೋದು ಹಿಂಗಾದ್ರೆ ದೇವರೇ. ಇವತ್ತರ ಒಂಚೂರು ಬಿಸಿಲು ಬರ್ತತೆ ಅನ್ಕಂಡೆ, ಹಾಂ ಬಿಸಿಲು ಇಲ್ಲ ಯಾತುರದಿಲ್ಲ, ಏನೋ ರಾಮ ರಾಮ ಸುರಿತಾನೇ ಐತಿ. ಹಾಂ ಇದೇನು ಮಾಡ ಗೀಡ ತೂತ್ ಗೀತ್ ಬಿದ್ದತೋ ಏನೋ. ಅಮ್ಮ ಅಮ್ಮ ಏನಾರ ಉಣ್ಣಕ್ ಕೊಡ್ಬಾರಮ್ಮ, ಹೊಟ್ಟೆ ಸತ್ತೆ ಮಧ್ಯಾಹ್ನ ಆತು. ಏನ್ಲಾ ನಿಂದು? ಏನ್ ಮಾಡಿಯಮ್ಮ? ಬಿಸಿ ಬಿಸಿದ ಏನಾರ ಕೊಡಮ್ಮ, ಚಳಿ ಚಳಿ ಆಗ್ತೈತಿ. ಹ್ಮ್ ತಿನ್ನಕ್ ಏನಾರ ಬಿಸಿ ಬಿಸಿದ್ ಮಾಡ್ಕೊಡ್ಬಾ. ಲೇ ಬೆಳಗ್ಗೆ ಮಾಡಿಟ್ಟದು ಮುದ್ದೆ ಸಾರು ಅನ್ನ ಐತ್, ಹೋಗ್ಲಾ ಉಣ್ಣು, ಬಿಸಿ ಬಿಸಿದ್ ಮಾಡ್ಕೊಡಕಂತೀವನಿಗೆ. ಹಾ ನನಗೆ ಬಟ್ಟೆ ತೊಳೆದಿರೋದು ಎಲ್ಲಪ್ಪ ಒಣ ಹಾಕೋದು, ಒಣಗಂಗೆ ಇಲ್ಲ ಈ ಮಳೆಗೆ ಅಂತ ಚಿಂತ್ ಬಂದತ್ ನನಗೆ. ಮನೆ ತುಂಬ ಬಟ್ಟೆ ಒಣ ಹಾಕಿ ಇವನೊಬ್ಬ ಬಿಸಿ ಬಿಸಿದ್ ಮಾಡ್ಕೊಡ್ಬೇಕಂತೆ. ಹಾ ಹೋಗ, ಮಾಡಿಟ್ಟಿರೋದನ್ನೇ ತಿನ್ನು. ಹ್ಮ್ ಏನಾರ ಮಾಡ್ಕೊಡಮ್ಮ, ಬಿಸಿದೆ ಅಂದ್ರೆ ಹೆಂಗಾಡ್ತೀಯನಮ್ಮ? ಹ್ಮ್ ಅದ್ ಯಾರು ತಿಂತಾರೆ? ಬೆಳಗ್ಗೆ ಮಾಡಿ ತಣ್ಣಗಾಗ್ ಹೋಗಿರ್ತೆ ಮುದ್ದೆ ಸಾರು ಅನ್ನ. ಹೋಗ್, ನನ್ಗೆ ಬೇಡ. ಬೇಡದ್ರೆ ಉಪಾಸ ಇರು, ಹೋಗ್ಲಾ. ಹಾ ನನ್ ಚಿಂತೆ ನನ್ಗೆ, ಇವನೊಬ್ಬ. ಹೋಗು, ನೀನ್ ಮಾಡ್ಕೊಡ್ಲೊಟ್ಟಿಗೆ ನಾನು ಅಜ್ಜಿ ಮನೆಗೆ ಹೋಗ್ತೀನಿ. ಅಜ್ಜಿ ಏನಾರ ಮಾಡಿರ್ತಾಳೆ ಬಿಸಿ ಬಿಸಿದ, ಹೋಗು. ಹ್ಞೂ ಹೋಗು, ನಿಮ್ಮ ಅಜ್ಜಿಗೆ ಮಾಡಕ್ ಕೆಲಸ ಆದ್ರೆ ಏನಿರ್ತೈತೆ ಹೇಳು? ಹ್ಮ್ ಬಿಸಿ ಬಿಸಿದ್ ಮಾಡೋದು ತಿನ್ಬೋದು ಒಂದ್ ಬಿಟ್ರೆ ಏನು ಇರಲ್ಲ ಕೆಲಸ. ನಿಮ್ಮ ಅಜ್ಜಿದ್ ಹೋಗು ಹೋಗು, ನಿಮ್ಮ ಅಜ್ಜಿ ಮನೆಗೆ ಹೋಗು. ಹ್ಞೂ ಹೋಗು, ಹೋಗ್ತೀನಿ. ಹ್ಞೂ ಅಜ್ಜಿ ಬಿಸಿ ಬಿಸಿಗೆ ಏನಾರ ಮಾಡಿರ್ತಾಳೆ ಇಷ್ಟೊತ್ತಿಗೆ. ಹ್ಞೂ ನೀನ್ ಮಾಡ್ಕೊಡ್ಲೊಟ್ಟಿಗೆ ಹೋಗು. ನಿಮ್ಮ ಅಜ್ಜಿಗೆ ಮಾಡಕ್ ಕೆಲಸ ಆದ್ರೆ ಏನಿರ್ತೈತಿ? ಹ್ಮ್ ಮಾಡ್ಕೊಂಡ್ ತಿಂಬೋದು ಒಂದೇ ಕೆಲಸ. ಹ್ಮ್ ನಮ್ಮಂಗೇನು ಮನೆ ಕ್ಲೀನ್ ಮಾಡ್ಬೇಕೆ, ಬಟ್ಟೆ ತೊಳಿಬೇಕೆ, ಏನೈತಿ? ಹ್ಮ್ ವಾರಕ್ಕೊಂದ್ಸಲಿ ಮೈ ತೊಕೊಂತಾಳೆ, ಅವ ಅಜ್ಜನು ವಾರಕ್ಕೊಂದ್ಸಲಿ ಮೈ ತೊಕೊಂತಾನೆ, ವಾರಕ್ಕೊಂದ್ಸಲಿ ಬಟ್ಟೆ ತೊಳಿತಾಳೆ. ಹ್ಮ್ ಇನ್ನೇನ್ ಬದುಕಿರ್ತೈತೆ ಹೇಳು? ಹ್ಮ್ ನಂದಾದ್ರೆ ಮೈ ರಾಶಿ ಬದುಕು. ಹೋಗ್ಲಾ.
ಈ ಮಳೆ ಹಿಡ್ಕೊಂಬಿಟ್ಟು ಈ ಮಳೆ ಎಲ್ಲೂ ಹೊರಗೆ ಹೋಗಕ್ಕೆ ಆಗ್ತಾ ಇಲ್ಲಲ್ಲಪ್ಪ ಶಿವನೇ. ಕೈ ಕಾಲೆಲ್ಲ ಜೊಮ್ ಹಿಡ್ಕೊಂಡಂಗ ಆಗ್ಬಿಡ್ತವೆ. ಹಾ, ಈ ಚಳಿಗೂ ಅದಕ್ಕೂ ಹ್ಮ್, ಮೈಯೆಲ್ಲ ನಡುಗತ್ಬಿಟ್ಟತಿ.
ಅಜ್ಜ ಅಜ್ಜ.
ಯಾಕಪ್ಪ ಪಣ, ಏನಾತ? ಮಕ ಹಿಂಗ್ ಮಾಡ್ಕೊಂಡ್ ಯಾಕ ಬೇಜಾರಾಗಿದೆಯಲ್ಲ?
ತಾತ ಒಟ್ಟ ಸತಿ.
ಯಾಕ್ಲಾ, ನಿಮ್ಮವ್ವ ಉಣ್ಣಕ್ ಮಾಡ್ಕೊಟ್ಟಿಲ್ಲೇನು?
ಮಾಡೇ ತಾತ, ಅದೇ ಬೆಳಗ್ಗೆ ಮುದ್ದೆ ಸಾರು ಅನ್ನ ಮಾಡಿತ್ತಲ್ಲ ಅದೇ. ಹ್ಮ್ ಈಗೇನಾದ್ರೂ ಬಿಸಿ ಮಾಡ್ಕೊಡಮ್ಮ ಅಂದ್ರೆ ಅದನ್ನೇ ತಿನ್ನು ಹೋಗ್ಲಾ ಅಂತ ಬೈದ್ ಕಳಿಸ್ತು.
ಯಾಕೆ ಬಿಸಿದ್ ಮಾಡ್ಕೊಟ್ರೆ ಏನಾಕತ್ತಂತ ನಿಮ್ಮವ್ವಗೆ?
ಅದ ಅಮ್ಮಗೆ ಕೆಲ್ಸ ಐತಂತೆ, ಬಟ್ಟೆ ತೊಳೆಯೋದು, ಬಟ್ಟೆ ಒಣ ಹಾಕೋದು, ಬಟ್ಟೆನೆ ಒಣಗಿಲ್ಲ ಮಳೆಗೆ ಅಂತ ಹೇಳಿ ಅಮ್ಮ ಸಿಟ್ ಮಾಡ್ಕೊಂಡು ಅದೇ ಸಿಟ್ಟ ನನ್ ಮೇಲೆ ಹಾಕಿ ಬೈದ್ ಕಳಿಸ್ತು.
ಹೋಗ್ಲಿ ಬಾ, ನಿಮ್ಮ ಅಜ್ಜಿ ಬಿಸಿ ಬಿಸಿ ರೊಟ್ಟಿ ಹಾಕ್ತಾವಳೆ, ತಿನ್ನಂತ ಬಾ.
ಹಾ, ಅಜ್ಜಿ ಬಿಸಿ ಬಿಸಿ ರೊಟ್ಟಿ ಮಾಡ್ತೈತಾ? ಓ, ಹಂಗಾದ್ರೆ ಸರಿ.
ಹ್ಞೂ ಕಣ್ಲಾ, ಬಿಸಿ ಬಿಸಿ ರಾಗಿ ರೊಟ್ಟಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಕುಟ್ಟ ಕಚ್ಚಿದಾಳ್ ನಿಮ್ಮ ಅಜ್ಜಿ, ತಿನ್ನುವಂತೆ ಬಾ, ಕುತ್ಕೋ ಬಾ.
ಏ, ನೀನ್ ಸುಳ್ಗಿಲ್ ಹೇಳ್ತಿಲ್ಲ ತಾನೇ?
ಏ, ನಾನ್ ಯಾಕ್ಲ ಸುಳ್ಳು ಹೇಳಿ, ಬೇಕಾದ್ರೆ ಹೋಗ್ ನೋಡೋ ಒಳಗ್ ನಿಮ್ಮ ಅಜ್ಜಿ ಏನ್ ಮಾಡ್ತಾವಳೆ ಅಂತ.
ಹ್ಞೂ ತಡಿ, ಹೋಗಿ ನೋಡ್ಕೊಂಬರ್ತೀನಿ. ಅಜ್ಜಿ ಅಜ್ಜಿ, ಆ, ರೊಟ್ಟಿ ವಾಸನೆ ಗಮ್ ಅಂತೈತಿ. ಬಿಸಿ ಬಿಸಿ ರೊಟ್ಟಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ವಾ ಚಳಿಗೆ ಹ್ಮ್ ಮಜವಾಗಿರ್ತದೆ. ಕೊಟ್ಟಿಗೆಗಳು ಹೆಂಗ ಚೆನ್ನಾಗಿ ಒಣಸ್ಕೊಂಡು ಒಳಗೆ ಇಟ್ಕೊಂಡಿದ್ದೆ. ಹ್ಞೂ ಅದಕ್ಕೆ ಚೆನ್ನಾಗಿ ಉರಿತದವಿ. ಹಾಂ, ಇಲ್ಲ ಅಂದಿದ್ರೆ ಮಳೆಗೆಲ್ಲ ನೆನೆಸ್ಬಿಟ್ಟಿದ್ರೆ ಹ್ಞೂ ಅಡುಗೆ ಮಾಡೋದೇ ಕಷ್ಟ ಇತ್ತು. ಹ್ಞೂ ಕಟ್ಟಿಗೆ ಚೆನ್ನಾಗಿ ಒಣಗಿರೋದಕ್ಕೆ ಯಾವಾಗ ಬೇಕಾವಾಗ ಹ್ಞೂ ಅಡುಗೆ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿ ಉರಿತತ್ ಒಲೆ. ಅಜ್ಜಿ ಅಜ್ಜಿ, ಏನೋ ಪಾಪಣ್ಣ ಬಂದುರಂಗದನೆ, ಏನೋ ಕೂಗ್ತವನೆ. ಏನ್ಲ ಪಾಪಣ್ಣ, ಬಾ ಒಳಗೆ. ಅಜ್ಜಿ ಏನ್ ಮಾಡ್ತಿದೀಯೇ? ಏ ಕಾಣಕತ್ತಿಲ್ಲ ಏನ್ಲ ಮಗ, ರೊಟ್ಟಿ ತೊಡ್ತಾ ಇದೀನಿ. ನಿಮ್ಮ ಅಜ್ಜ ಒಂದೆರಡು ರಾಗಿ ರೊಟ್ಟಿ ಹಾಕಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಕುಟ್ಕೊಡು, ಚಳಿಗೆ ಚೆನ್ನಾಗಿರ್ತದೆ ತಿನ್ನೋಕ್ಕೆ ಖಾರ ಖಾರ ಅಂತೂ, ಅದಕ್ಕೆ ಬಿಸಿ ಬಿಸಿ ರಾಗಿ ರೊಟ್ಟಿ ಮಾಡ್ತಿದ್ದೆ ಕಣ್ಲ ಮಗ. ಹ್ಮ್ ಗಮ್ಮಂತ ಇದೆ ಬಿಸಿ ಬಿಸಿ ರೊಟ್ಟಿ. ಹ್ಮ್ ಏನ್ ಹಿಂಗ್ ಬಂದ್ಬಿಟ್ಟು ಮದ್ ಮಧ್ಯಾಹ್ನ? ಅಜ್ಜಿ ಹೊಟ್ಟೆ ಸತ್ ಕಣೆ, ಅದಕ್ಕೆ ಬಂದೆ. ಯಾಕ್ಲಾ ನಿಮ್ಮವ್ವ ಉಣ್ಣಕ್ ಮಾಡಿಲ್ಲ ನೀವತ್ತು? ಹ್ಮ್ ಮಾಡೈತಿ, ಅದೇ ಬೆಳಗ್ಗೆ ಮುದ್ದೆ ಸಾರು ಅನ್ನ ಹ್ಮ್, ಅದನ್ನೇ ತಿನ್ನು ಹೋಗು ಅಂತ ಬೈತು, ಅದಕ್ಕೆ ಬಂದೆ. ನೀನ್ ಏನಾರು ಬಿಸಿ ಬಿಸಿ ಮಾಡಿರ್ತೀಯ ಅಂತಂದು. ಯಾಕೆ ಒಂದೆರಡು ರೊಟ್ಟಿ ಹಾಕ್ಕೊಟ್ರೆ ಅಕ್ಕಿದೇನು ಕೈ ಸೌದೊಕ್ಕತಂತ? ಬೆಳಗ್ಗೆ ಮಾಡಿರೋ ಮುದ್ದೆನೆ ಕಾಲ್ಸ್ಬಿಟ್ಟು ಒಂದೆರಡು ರೊಟ್ಟಿ ಹಾಕ್ಕೊಟ್ರೇನು ಗಂಟೊಕ್ಕತೇನಂಗೆ ಆಡ್ತಾಳೆ ಬಿಡಾಕಿ. ಹ್ಞೂ ನಿಮ್ಮವ್ವ ಒಂದು ಬದುಕು ಮಾಡೋದೇ ಇದು. ಹ್ಞೂ ಆಕಿ ಬೆಳಗ್ಗೆ ಮಾಡಿದ್ರೆ ಮತ್ತಿನ್ ರಾತ್ರಿನೇ ಮಾಡೋದು ತಗ. ಹ್ಞೂ ಅಜ್ಜಿ, ಆ ಅಮ್ಮ ಬಟ್ಟೆ ತೊಳೆಯೋ ಕೆಲಸ ಐತೆ, ತೊಳೆದ್ರ ಬಟ್ಟೆ ಒಣ ಹಾಕದೆ ಪಜೀತಾಗೈತೆ, ಹೋಗ್ಲಾ ನಿಂದೇನು ಬಿಸಿದು ಇಲ್ಲ ಯಾತ್ರದು ಇಲ್ಲ, ಮಾಡಿಟ್ರೆ ತಿನ್ನು ಹೋಗ್ಲಾ ಅಂತ ಬೈತು ಕಣಜ್ಜಿ. ಹ್ಞೂ ಅದಕ್ಕೆ ಬಂದಿಲ್ಲಿ. ಪಾಳತ್ ಬಿಡು. ಹ್ಞೂ ಹೋಗಲ್ಲ ನಿಮ್ಮ ಅಜ್ಜನ ಜೊತೆ ಕೂತ್ಕ. ಹ್ಞೂ ಬಿಸಿ ಬಿಸಿ ರೊಟ್ಟಿ ತೊಟ್ಕೊಂಡು ಹ್ಞೂ ಬರ್ತೀನಿ. ಹ್ಞೂ ಇನ್ನೂ ಚಟ್ನಿ ಕುಟ್ಟಿಲ್ಲ. ಹ್ಞೂ ಹಸಿಮೆಣ್ಸಿನ್ಕಾಯಿ ಚಟ್ನಿ ಕುಟ್ಬಿಟ್ಟು ಹ್ಞೂ ಒಂಚೂರು ತುಪ್ಪ ಕಾಸ್ಕೊಂಡು ಬರ್ತೀನಿ. ಹ್ಞೂ ಕೂತ್ಕೊಂಡು ನಿಮ್ಮ ಅಜ್ಜನ ಜೊತೆ ಕೂತ್ಕೊಂಡಿರೋಗು. ಹ್ಞೂ ಸರಿ ಅಜ್ಜಿ, ಆಯಿತು, ಅಜ್ಜನ ಜೊತೆ ಕುತ್ಕೊಂಡಿರ್ತೀನಿ. ಬೇಗ ಬೇಗ ಮಾಡ್ಕೊಂಬಾರಜ್ಜಿ, ಹೊಟ್ಟೆ ಸತೆ.
ಹ್ಞೂ ಕಂಡ್ಲ ಮಗ, ಮಾಡ್ಕೊಂಬರ್ತೀನಿ, ಹೋಗಿ ಕೂತ್ಕೋ. ಹ್ಞೂ ಅಜ್ಜಿ ಆತು. ಅಕ್ಕೆಂತಾಳಕ್ಕಿ? ಹ್ಞೂ ಪಾಪ ಮಗ ಬಿಸಿದೇನಾರ ಮಾಡ್ಕೊಡವ ಅಂತ ಕೇಳಿದರೆ ಬಟ್ಟೆ ಕೆಲಸ ಐತಿ, ಆ ಕೆಲಸ ಐತಿ ಅಂದ್ಲಂತೆ. ನಮ್ಮಂಥರ ಆದರೆ ಹಂಗೆ ಮಕ್ಳು ಕೇಳಿದ್ರು ಸಾಕು, ಹಂಗೆ ಮಾಡಿಡ್ತೀವಿ ಬಿಸಿ ಬಿಸಿದು ಏನಾರು. ಮಕ್ಕಳು ಬಾಯಿ ಬಿಟ್ಟು ಕೇಳಿದ್ರು ಮಾಡಲ್ಲ ಈಗಿನ ಹೆಂಗಸ್ರುಗಳು. ಪಾಪ ಹುಡುಗಿ ಹೆಂಗೆ ತಿಂತದ ಬೆಳಗ್ಗೆ ಮಾಡಿದ ಮುದ್ದೆ ಸಾರನು. ಅದೇ ಮುದ್ದೆನ ಮುರ್ದಿಟ್ಟು ಕಲ್ಸ್ಬಿಟ್ಟು ಒಂದೆರಡು ರೊಟ್ಟಿ ಹಾಕಿದರೆ ಬಿಸಿ ಬಿಸಿ ರೊಟ್ಟಿ ಜೊತೆನಾದ್ರೆ ಸಾರು ಜೊತೆ ತಿಂತದೆ, ಬೆಳಗ್ಗೆ ಸಾರು ಜೊತೆನೆ. ಅದನ್ನಾರ ಮಾಡಬಿಟ್ಟು ಬೈದು ಕಳ್ಸಿದ. ಇದೊಂದು ರೊಟ್ಟಿ ಬೇಯಿಸ್ಬಿಟ್ಟು ಪಾಪ ಮಗ ಹೊಟ್ಟೆ ಸತಂತೆ ಒಂಚೂರು ಚಟ್ನಿನಾರ ಕುಟ್ಟಂತ ತೆಗಿಯತ್ತೆ. ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಕಿ ಚೆನ್ನಾಗಿ ಕುಟ್ಬಿಟ್ರೆ ಹಾಂ ಹಂಗೆ ಹಸಿಮೆಣ್ಸಿಕಾಯಿ ಚಟ್ನಿ ಭಾರಿ ಕಮ್ಮಾಗಿರ್ತದೆ ಹಂಗೆ ರೊಟ್ಟಿ ಜೊತೆ ತಿನ್ನೋಕ್ಕೆ. ಒಂಚೂರು ಹುಣ್ಸೆಹಣ್ಣು ಹಾಕಿದ್ರೆ ಚಂದ ಇರ್ತತ್ತೇನೋ. ಉಪ್ಪು ಜೊತೆ ಒಂಚೂರು ಹುಣ್ಸೆಹಣ್ಣು ಹಾಕಿದ್ರೆ ಹುಳಿ ಹುಳಿ ಚೆನ್ನಾಗಿರ್ತತೆ. ಅಜ್ಜಿ ಆತ ಇರ್ಲ ಮಗ, ಬಂದೆ ಆತು. ಅಯ್ಯೋ ಪಾಪ ತುಂಬ ಹೊಟ್ಟೆ ಹಶ್ವ ಕಾಣ್ತತಿ. ಹ್ಞೂ ತೆಗಿಯತ್ತ ಗಾಡ ಕುಟ್ಟನ್. ಹ್ಮ್ ಅಜ್ಜಿ ಬಿಸಿ ಬಿಸಿ ರಾಗಿ ರೊಟ್ಟಿ, ಹಸಿಮೆಣ್ಸಿಕಾಯಿ ಚಟ್ನಿ, ಹಾ ತುಪ್ಪ ಹಾಕಿದ್ಯಾ, ಗಮ್ಮ ಅಂತ ಐತ್ ಕಣಜ್ಜಿ. ಹ್ಮ್ ಬಾಯಿಗೆಲ್ಲ ನೀರು ಬರ್ತೈತೆ. ತಿನ್ಲ ಮಗ, ಹೊಟ್ಟಸ್ಕೊಂಡಿನಿ ಅಂದಲ್ಲ, ತಿನ್ ತಿನ್ನು. ಹ್ಞೂ ತಿನ್ ನೋಡು ಚಟ್ನಿ ಉಪ್ಪಾಗೈತೇನ ನೋಡು. ನಾನು ಏನು ನೋಡ್ಲಿಲ್ಲ ಮಗ, ಹಂಗೆ ಹಾಕಿ ಕುಟ್ಗೆ ಬಂದೆ ಅರ್ಜೆಂಟಿಗೆ. ಹ್ಞೂ ನಿನಗೆ ಹೊಟ್ಟೆ ಸತಿ ಅಂತ ಗಡ ಗಡ ಕುಟ್ಗೆ ಬಂದೆ ನೋಡಿ, ಚೆನ್ನಾಗೈತೆ ನೋಡಿ ತಿಂದು. ಹ್ಮ್ ಅಜ್ಜಿ ರೊಟ್ಟಿ ಎಷ್ಟು ಚೆನ್ನಾಗಿದೆ ಕಣಜ್ಜಿ. ಹ್ಮ್ ಚಟ್ನಿ ಚೆನ್ನಾಗೈತೆ ಕಣಜ್ಜಿ, ರುಚಿ ರುಚಿ ಐತಿ, ತುಪ್ಪ ಹಾಕಿದೀಯಲ್ಲ, ಹ್ಮ್ ಚೆನ್ನಾಗೈತೆ. ಹ್ಮ್ ಖಾರ ಖಾರ, ಈ ಚಳಿಗೂ ಅದಕ್ಕೂ ಬಿಸಿ ಬಿಸಿ ರೊಟ್ಟಿ, ಖಾರ ಚಟ್ನಿ, ಹ್ಮ್ ಸೂಪರ್ ಅಜ್ಜಿ. ತಿನ್ಲ ತಿನ್ಲ, ಹೊಟ್ಟೆ ತುಂಬ ತಿನ್ಲು. ಹ್ಞೂ ಹೊಟ್ಟೆಸ್ಕೊಂಡಿನಿ ಅಂದೆಲ್ಲ ತಿನ್ನು ಹೊಟ್ಟೆ ತುಂಬ. ಹ್ಞೂ ಇನ್ನು ಬೇಕಾದ್ರೆ ರೊಟ್ಟಿ ಹಾಕಿಸ್ಕ. ಹ್ಞೂ ಹ್ಞೂ ಅಜ್ಜಿ ನನಗಿನ್ನೂ ಎರಡು ರೊಟ್ಟಿ ಬೇಕು. ತಿನ್ಲ, ಅದೆಷ್ಟು ಬೇಕು? ಹ್ಞೂ ಹಾಕಿದೀನಿ, ತಿನ್ನು ತಿನ್ನು. ನೀನು ಯಾಕಜ್ಜ ಹಂಗೆ ಕುತ್ಕೊಂಡಿಯ? ತಿನ್ನು, ತಣ್ಣಗಾಕತ್ ರೊಟ್ಟಿ ಬಿಸಿ ಬಿಸಿದೆ. ಹ್ಞೂ ರೊಟ್ಟಿ ಯಾಕೆ ಚಟ್ನಿ ಕುಟ್ಟು ಅಂತ ಹೇಳಿ ಈಗ ಮಾರೆ ಮುಂದೆ ಇಟ್ರೆ ತಿಂದಂಗೆ ಕುತ್ಕೊಂಡಿಯಲ್ಲ, ತಿನ್ನು ತಿನ್ನು.
ಮೊಮ್ಮಗ ಪಾಪ ಯೋಟ್ ಒಟ್ಟಸ್ಕಂದನಲ್ಲ ಅಂತ ನೋಡ್ತಿದ್ದೆ ಕಾಣೆ. ಹ್ಮ್ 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 ಹಾ ಹಾ ಹಾ, ಖಾರ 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 ಆಗಿತ್ತಲ್ಲಿ. ಹ್ಮ್ ಇನ್ನೊಂದರಿ ತುಪ್ಪ ಹಾಕು. ಹ್ಮ್ ಹಸಿಮೆಣ್ಸಿನ್ಕಾಯಿ ಭಾರಿ ಖಾರ ಅದವೆ. ಹ್ಮ್.
ಅಜಯ್ ಅಂತ ಕಾರಣನೇ ಇಲ್ಲ, ತಿನ್ನಜ. ಚಳಿ ಚಳಿಗೆ ಕಾರಿದ್ರೆ ರುಚಿ ರುಚಿಯಾಗಿರ್ತದೆ ತಿನ್ನಕ್ಕೆ, ತಿನ್ನಜ. ಕಾರಿಲ್ಲ ಕಣಜ್ಜಿ, ನನಗೆ ಇನ್ನೊಂಚೂರು ಚಟ್ನಿ ಹಾಕು. ಆ ಹುಡುಗನೇ ತಿಂತೈತೆ ಕಾರಿಲ್ಲ ಅಂತಂದು ನಿಂದೇನು ನಿಂದು ತಡಿ ನೋಡ್ತೀನಿ ತಿಂದು ಹೆಂಗೈತೆ ಅಂತಂತ.
ಚೆನ್ನಾಗಾಗೈತಲ್ಲ ಅಜ್ಜ? ಹ್ಮ್ ಇಟ್ಟು ಖಾರ ತಿನ್ಲಿಲ್ಲ ಅಂದ್ರೆ ಹೆಂಗೆ? ಹ್ಮ್ ನೀನಂತೂ ನೀನು.
ಹ್ಮ್ ನಂದು ನಾಲ್ಗೆ ಎಲ್ಲಡಕ್ಕೆ ಹಾಕ್ಕೊಂಡು ಹಾಕ್ಕೊಂಡು ಹ್ಮ್ ಇದಾಗೈತ್ ಕಣಮ್ಮಿ. ಹ್ಮ್ ಅದಕ್ಕೆ ಖಾರ ತಿಂದ ತಕ್ಷಣ ಉರಿತತೆ. ಹ್ಮ್ ನಾನು ಇನ್ನೊಂದನಿ ತುಪ್ಪ ಹಾಕು.
ಹ್ಮ್ ತಗ. ಹ್ಮ್ ತಿನ್ ತಿನ್, ಏನಾಗಲ್ಲ, ಚಳಿಗೆ ಚೆನ್ನಾಗಿರ್ತದ ಖಾರ ಖಾರ. ಹ್ಮ್ ಬೆಳ್ಳುಳ್ಳಿ ಹಾಕಿದ್ಕೆ ಕಮ್ಮಗಾಗ ಚಟ್ನಿ. ಹ್ಮ್ ಚೆನ್ನಾಗಾಗೈತಲ್ಲ ಪಪ್ಪಣ್ಣ? ಹ್ಞೂನಜ್ಜಿ, ತುಂಬ ಚೆನ್ನಾಗಾಗೈತೆ. ಹ್ಮ್ ನಾನಂತರೂ ಭರ್ಜರಿ ಹೊಟ್ಟೆಸ್ಬಿಟ್ಟಿತ್ತು. ಹ್ಮ್ ಆ ಅಮ್ಮ ಬೇರೆ ಏನು ಬಿಸಿ ಬಿಸಿದ್ ಮಾಡ್ಕೊಡಲ್ಲ ಅಂತ ನನಗೆ ಗೊತ್ತಿತ್ತು. ಅಜ್ಜಿ ಏನಾದ್ರೂ ಬಿಸಿ ಮಾಡಿರ್ತಾಳೆ ಅಂತಂದು ಇಲ್ಲಿಗೆ ಓಡ್ ಬಂದ್ಬಿಟ್ಟೆ. ಹ್ಮ್ ಇನ್ನೊಂದೆರಡು ರೊಟ್ಟಿ ಹಾಕಜ್ಜಿ. ಹ್ಮ್ ಅಕ್ಕಿಲ್ಲ ಮಗ, ಅಲ್ಲೇ ಅದಾವ, ಎಷ್ಟು ಬೇಕಷ್ಟು. ಹ್ಮ್ ಅಲ್ಲಿ ಇಟ್ಟಿ ನೋಡು. ಹ್ಮ್ ಅಕ್ಕಿ ತಿನ್ ತಿನ್, ಹೊಟ್ಟೆ ತುಂಬ ತಿನ್. ಹ್ಮ್ ಅಜ್ಜಿ ನೀನು ಎಷ್ಟು ಚೆನ್ನಾಗಿ ಮಾಡ್ತೀನಿ ಕಣಜ್ಜಿ. ಹ್ಮ್ ರಾಗಿ ರೊಟ್ಟಿ ಚಟ್ನಿ ಎಲ್ಲ ಹ್ಮ್ ನಮ್ಮ ಅಮ್ಮಗೆ ಮಾಡಕ್ಕೆ ಬರಲ್ಲ ಕಣಜ್ಜಿ. ಹ್ಮ್ ಆಯಮ್ಮ ರೊಟ್ಟಿ ಮಾಡು ಅಂದ್ರೆ ಗಟ್ಟಿ ಮಾಡ್ತದ ರೊಟ್ಟಿ. ಹ್ಮ್ ತಿನ್ನಕ್ಕೆ ಆಗ. ಹ್ಮ್ ಎಷ್ಟು ಚೆನ್ನಾಗಿ ಮೆತ್ತಗೆ ಮಾಡಿದೀಯ ನೋಡು. ಹ್ಮ್ ಹ್ಮ್ ಅದೇನಿಲ್ಲ ಕಣ್ಲ ಮಗ, ಹ್ಮ್ ಚೆನ್ನಾಗಿ ಕೊಟ್ರೆ ಕಾಸ್ಕೊಂಡು ಹಿಟ್ಟಿ ಕಾಸ್ಕೊಂಬಿಟ್ರೆ ಹಂಗ ಮಿದು ಬರ್ತಾವ ರೊಟ್ಟಿ ಮೆತ್ತಗೆ. ಹ್ಮ್ ಅಪ್ಪನೂ ಬೈತೈತತ್ ಕಣಜ್ಜಿ, ಏನ್ ಹಿಂಗ್ ಮಾಡಿದಿ ರೊಟ್ಟಿಯ, ಕಾಲ್ ಮಾಡ್ದಂಗೆ ನಮ್ಮವ್ವ ಎಷ್ಟು ಚೆನ್ನಾಗಿ ಮಾಡ್ತತಿ ಅಂತಂದು ಹ್ಮ್ ಬೈತಿರ್ತತ ಅಮ್ಮಗೆ ಯಾವಾಗ್ಲೂ. ಹ್ಮ್ ಪಾಪ ನಿಮ್ಮ ಅಪ್ಪಗುವ ರೊಟ್ಟಿ ಚಟ್ನಿ ಅಂದ್ರೆ ಭಾರಿ ಇಷ್ಟ ಕಣ್ಲ ಮಗ. ಹ್ಮ್ ನಾನಿನ ಆಡ್ತಿದ್ದಂಕ್ಲೆ ಅವ ರೊಟ್ಟಿ ಕೊಡೆ ಅಂತ ಓಡ್ ಬಂದ್ಬಿಡ. ಹ್ಮ್ ಮನೆಗೆ ಇದ್ನ ಹೊಲಕ್ಕೆ ಹೋಗಿದ್ನ? ಹ್ಮ್ ಇಲ್ಲ ಅಜ್ಜಿ, ಅಪ್ಪ ಹೊಲಕ್ಕೆ ಹೋಗಿತ್ತು. ಹ್ಮ್ ಅದು ಮಳೆ ಮೂರು ದಿವಸದಿಂದ ಬಿಟ್ಟಿಲ್ಲಲ್ಲ, ಹ್ಮ್ ಏನೋ ಹೊಲ್ದಾಗೆಲ್ಲ ನೀರು ನಿಂತ್ಕೊಂಡತಂತೆ. ಹ್ಮ್ ಅದಕ್ಕೆ ಮಳೆಗೆ ನೋಡ್ಕೊಂಬರ್ತೀನಿ ಅಂತ ಹೋಗಿತ್ತು ಹೊಲಕ್ಕೆ. ಹ್ಮ್ ಇಂಥ ಮಳೆಗೆ ಯಾಕೆ ಹೋದ್ನ? ಒತ್ತರ ಎದ್ದು ಹೋಗಿದ್ರಕ್ಕದ್ದಿಲ್ಲ ಮಳೆ ಬಿಟ್ಟ ಮೇಲೆ ಮಳೆಗೆ ಹೋಗ್ಬಿಟ್ನೇನ. ಹ್ಮ್ ಅವನಿಗೆ ಬಂದ್ಮೇಲೆ ಕಳ್ಸು, ಅವನು ಒಂದೆರಡು ರೊಟ್ಟಿ ಚಟ್ನಿಯ ತಿಂದೋಕನ್ ಹ್ಮ್ ಆಸೆ ಅವನಿಗೆ. ಹ್ಞೂ ಅಜ್ಜಿ ಆಯ್ತು, ಹ್ಞೂ ಹೇಳ್ತೀನಿ ತಗ. ಅಲ್ಲಿಗೆ ಕೊಡ್ತಿದ್ದೆ ತಗೊಂಡು ಹೋಗ್ಲ ಮಗ ಅಂತಂದು ನಿಮ್ಮವ್ವ ಬೈತಾಳೆ. ಹ್ಞೂ ಗೊತ್ತಲ್ಲ ನಿಮ್ಮವ್ವಂದು, ನಾನೇನು ರೊಟ್ಟಿ ಚಟ್ನಿ ಎಂದು ಮಾಡಿಲ್ಲೇನ, ನಿಮ್ಮವ್ವೇನೋ ಕಳಿಸ್ಬೇಕೇನೋ ಅಂತಂದು ಬೈದಾಡ್ತಾಳೆ. ಸುಮ್ಮನೆ ಯಾಕೆ ಇಲ್ಲಿಗೆ ಕಳಿಸ್ಕೊಡು ತಿಂದೊಕ್ಕನ್. ಕಣಜ್ಜಿ ಆಯ್ತು. ಅಯ್ಯಮ್ಮ ಹಂಗೇನೆ ನನಗೇನು ರೊಟ್ಟಿ ಮಾಡಕ್ಕೆ ಬರಲ್ಲ, ಹ್ಞೂ ನಿಮ್ಮವ್ವ ಕಳ್ಸ್ಕೊಟ್ರಲ್ಲ ಅಂತಂದು ಆ ಅಪ್ಪಾಜಿಗೆ ಬೈತದ ಕಣಜ್ಜಿ, ಬೇಡ. ಹ್ಞೂ ನಾನು ಅಪ್ಪಾಜಿಗೆ ಹೇಳ್ತೀನಿ, ಹ್ಞೂ ಅಜ್ಜಿ ಕರಿತು ಹೋಗ್ಬಾರಪ್ಪಾಜಿ ಅಂತ ಹೇಳ್ತೀನಿ ತಗ. ಹ್ಞೂ ಆತ್ಲ ಮಗ, ಹ್ಞೂ ಹಂಗೆ ಮಾಡು. ಹ್ಞೂ ಅಜ್ಜಿ ಹೇಳಿದ್ಲು ಅಂತ ಹೇಳಿ ಬರ್ತಾನೆ ನಿಮ್ಮಪ್ಪ.
ಹ್ಮ್ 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 ಮಾರೈತಿ, ಒಂಚೂರು ಏನಾರ ಬೆಲ್ಲ ಗಿಲ್ಲ ಕೊಡೆ ಮಾರೈತಿ. ಹ್ಮ್ ಬಾಯೆಲ್ಲ ಖಾರ ಆಗಿ ಹ್ಮ್ ಉರಿತೈತೆ ಬಗ ಬಗ.
ಹ್ಮ್ ನೀನೆಂತ ನಜ ಹ್ಮ್ ಒಂದಿಟ್ಟು ಖಾರ ತಿನ್ನಕ್ಕೆ ಹೆಂಗ್ ಆಡ್ತಿ? ಹ್ಮ್ ಅದು ಎಲ್ಲ ಅಡಿಕೆ ಹಾಕ್ಬೇಡ, ಹೋಗಿ ಸ್ವಲ್ಪ ಹಾಕ್ಬೇಡ ಅಂತ ಬೈತಾ ಇರ್ತೀನಿ ಯಾವಾಗ್ಲೂ. ಹ್ಮ್ ಕೇಳೋದಿಲ್ಲ ನೋಡಿಗ. ಹ್ಮ್ ಉಣ್ಣಕ್ಕೆ ಬಾಯಿ ಹೆಂಗ್ ಉರಿತತಿ ಅಂತಂದು. ಹ್ಮ್ ಫಸ್ಟು ಹ್ಮ್ ಅವೆಲ್ಲ ಅಡಿಕೆ ಹಾಕದ್ ಬಿಡು. ಹ್ಮ್ ಅವಾಗ ಎಲ್ಲ ಹೊಂದ್ಕೊಂತದ್ ಬಾಯಿ.
ಸರಿ ಸರಿ, ಈ ಕೊಡಮಿ ಆತು.
ಹ್ಮ್ ಅಜ್ಜಿ ಇನ್ನೊಂಚೂರು ತುಪ್ಪ ಹಾಕಜ್ಜಿ. ಹ್ಞೂ ತಗೊಳ್ಳ ಮಗ. ಹ್ಮ್ ನೀನಾದ್ರೂ ಹೊಟ್ಟೆ ತುಂಬ ತಿನ್ನು. ಹ್ಮ್ ನಿಮ್ಮ ಅಜ್ಜಿಗೆ ಹ್ಮ್ ಎಷ್ಟು ಚಂದವಾಗಿ ಅಡುಗೆ ಮಾಡಿದ್ರು ಈ ಬಾಯಿ ಒಂದು ಹ್ಮ್ ಸರಿ ಇಲ್ಲಲ್ಲ. ಹ್ಮ್ ಯಾವುದು ಚೆನ್ನಾಗಿರಲ್ಲ ನಿಮ್ಮ ಅಜ್ಜಿಗೆ. ತಿನ್ ತಿನ್, ನೀನಾದ್ರೂ ತಿನ್ನು.
ಹ್ಮ್ ಚೆನ್ನಾಗಿಲ್ಲ ಅಂತ ಯಾರು ಹೇಳಿದ್ರು ಮರ್ಗಿತಿ? ಹ್ಮ್ ಚಳಿಗೂ ಅದಕ್ಕೂ ರುಚಿ ರುಚಿಯಾಗಿ ಐತಿ. ಹ್ಮ್ ನಂದು ನ್ಯಾಲ್ಗೆ ಹ್ಮ್ ಎಲ್ಲಡಿಕೆ ಸುಣ್ಣ ಹಾಕೊಂಡು ಪೋಟ್ ಬಿದ್ಬಿಟ್ಟತ್ ನ್ಯಾಲ್ಗೆ, ಅದಕ್ಕೆ ಉರಿತತೆ ಅಂತ ಹೇಳ್ದಷ್ಟೇ. ಹ್ಮ್ ಸರಿ ಸರಿ ಆತು. ಹಂಗೆ ಒಂದ್ ದನಿಯ ಹ್ಮ್, ಬಿಸಿ ಬಿಸಿ ಚಾ ಮಾಡ್ಕೊಂಬರೋಗು. ಹ್ಮ್ ಹ್ಮ್ ಪಾಪಣ್ಣನು ಕುಡ್ದು ಹೋಗ್ತಾನೆ.
ಹ್ಞೂ ಅಜ್ಜಿ, ಹ್ಮ್ ನನಗೂ ಬಿಸಿ ಬಿಸಿ ಚಹಾ ಮಾಡಿಕೊಡಜ್ಜಿ. ಹ್ಮ್ ಕುಡಿತೀನಿ. ಹ್ಮ್ ಇರ್ಲ ಮಗ, ಮಾಡ್ಕೊಂಬರ್ತೀನಿ. ಹ್ಮ್ ಬೆಳಗ್ಗೆಯ ಹ್ಮ್ ಡಿಕಾಕ್ಷನ್ ಕಾಸಿಟ್ಟಿದ್ನ್ಯಾ, ಹ್ಮ್ ಅದಕ್ಕೊಂದನಿ ಹಾಲು ಹಾಕಿ ನಿಮ್ಮ ಅಜ್ಜಿ ಕೊಟ್ಟಿದ್ದಿ, ಇನ್ನು ಡಿಕಾಕ್ಷನ್ ಹಂಗೆ ಐತಿ. ಹ್ಮ್ ಅದನ್ನೊಂಚೂರು ಮಾಡಿಸ್ಕೊಂಡು ಹಾಲು ಹಾಕ್ಕೊಂಬರ್ತೀನಿ ತಡಿ.
ಹ್ಮ್ ಹೆಂಗಿತ್ಲ ಮಗ ಬಿಸಿ ಬಿಸಿ ರೊಟ್ಟಿ ಚಟ್ನಿ?
ಹ್ಮ್ ಭಾರಿ ಚೆನ್ನಾಗಿತ್ತು ಕಣಜ್ಜ. ಹಂಗೆ ಬಿಸಿ ಬಿಸಿ ರೊಟ್ಟಿ ಚಟ್ನಿ, ಹೊಟ್ಟೆ ಸುತ್ಕು ಅದಕ್ಕೂ ಹೊಟ್ಟೆ ತುಂಬ ತಿಂದ್ಬಿಟ್ಟೆ ನೋಡು. ಹ್ಮ್ ಈಗ ಅದ್ರ ಮೇಲೆ ಒಂದನಿ ಚಹಾ ಕುಡಿದ್ಬಿಟ್ರೆ ಹೊಟ್ಟೆ ಫುಲ್ಲಾಗಿ ಹೋಗತ್ತೆ. ಮನೆಗೆ ಹೋಗಿ ಮಕ್ಕಂಬಿಡ್ತೀನಿ.
ಎಂತ ಕಳ್ಳನ್ ಮಗ ಅದೀಯ ನೀನು ಅಂದ್ರೆ, ಆ, ಅಜ್ಜಿ ಕೈ ರುಚಿ ಬಿಸಿ ಬಿಸಿ ತಿಂದ್ಬಿಟ್ಟು ಗಾಡ ತಗೋಗ್ ನಿದ್ದೆ ಮಾಡ್ತಾನಂತ ಈಗ.
ಹ್ಞೂ ಮತ್ತೆ ಈಗ ಹಂಗಾದ್ರೆ ಗಾಡ ಹತ್ತ ತಿಂದ್ಬಿಟ್ಟಿದಿನ, ಈಗ ಹೋಗಿ ಹಂಗ ಮಕ್ಕಂಬಿಡದೆ. ಇನ್ನು ನಾನು ಎದ್ದಾಳದೆ ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕಾರನೆ ಕಣಜ್ಜ.
ಹ್ಮ್ ಆತಪ್ಪ, ಹೋಗ್ ಮಕ್ಕ. ಹ್ಮ್ ನಿಮ್ಮ ಅಜ್ಜಿ ಹೇಳಿದ್ಲಲ್ಲ, ಹ್ಮ್, ನಿಮ್ಮ ಅಪ್ಪಗೆ ಹೇಳೋದ್ ಮರಿಬೇಡ. ಹ್ಮ್ ಅವನು ಬಂದು ರೊಟ್ಟಿ ತಿಂದೋಕಾನೆ, ಅವನಿಗೂ ಆಸೆ ರೊಟ್ಟಿ ಚಟ್ನಿ ಅನ್ರಿ.
ಹಾ ಸರಿ ಆತು, ಈಗ ಹೋದ ತಕ್ಷಣಕ್ಕೆ ಹೇಳ್ತೀನಿ ತಗ. ಹಾ ಫಸ್ಟ್ ಅದೇ ಕೆಲಸ ಮಾಡಿ ನಾನು ಮಕ್ಕಂಬಿಡ್ತೀನಿ. ಹ್ಞೂ ಅಪ್ಪ ಈಗ ಬಂದಿರ್ತತ್ ಹೊಲದಿಂದ, ಹೇಳ್ತೀನಿ ತ. ಹ್ಞೂ ತಗೊಳ್ಳ ಮಗ, ಕುಡಿ. ಹ್ಮ್ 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 ಅಜ್ಜಿ ಚಾ ಭಾರಿ ಚಂದ ಐತಿ.
ಹ್ಞೂ ಕಂಡ್ಲೆ ಮಗ, ಹ್ಮ್ ಚಳಿಗೂ ಅದಕ್ಕೂ ಹ್ಮ್, ರೊಟ್ಟಿ ಚಟ್ನಿ ತಿಂದ್ಬಿಟ್ನಾ ಬಾಯೆಲ್ಲ ಉರಿಸುತ್ತಾ, ಬಿಸಿ ಬಿಸಿ ಟೀಗೂ ಅದಕ್ಕೂ ಹ್ಮ್ ಒಂಥರ ಖುಷಿ ಆಗ್ತೈತಿ.
ಅದು ಬೆಳಗ್ಗೆ ಚೆನ್ನಾಗಿ ಡಿಕಾಕ್ಷನ್ ಕಾಯಿಸಿಟ್ಟಿದ್ನಲ್ಲ ಜ, ಹ್ಮ್ ಗಟ್ಟಿ ಹಾಲು ಹಾಕಿದ್ನ, ಅದಕ್ಕೆ ಚಹಾ ಚಂದಾಗೈತಿ.
ಹ್ಞೂ ಕಣಮಿ, ಹ್ಮ್ ಚಾ ಚಂದಾಗೈತಿ.
ಅಜ್ಜಿ ನಾನು ಬರ್ತೀನಿ ಕಣಜ್ಜಿ. ಹ್ಮ್ ಅಪ್ಪಾಜಿಗೆ ಹೇಳ್ತೀನಿ ತಗೋ, ಅಜ್ಜಿ ಕರೀತು ಹೋಗು ಅಂತ ಹೇಳ್ಬಿಟ್ಟು. ಹ್ಮ್ ನಂಗೆ ಹೊಟ್ಟೆ ಫುಲ್ ಆಗ್ಬಿಟ್ಟತೆ, ನಾನೀಗ ಹೋಗಿ ಮಕ್ಕಬೇಕು, ನಾನು ಬರ್ತೀನಿ. ಹ್ಞೂ ಕಣ್ಲ ಮಗ, ಹುಷಾರಾಗಿ ಹೋಗು. ಹ್ಞೂ ಜಾರಿಗೆ ಬಿದ್ದಿ ಅಲ್ಲಿ, ಹ್ಞೂ ನೋಡ್ಕೊಂಡು ಹೋಗು. ಮಳೆ ಬಂದು ರೋಡೆಲ್ಲ ಕೆಸರಾಗೈತಿ. ಹ್ಞೂ ಮತ್ತೆ ಓಡ್ ಹೋಗ್ಬೇಡ, ಹ್ಞೂ ಮೆಲ್ಲಕ್ಕೆ ನಿಧಾನಕ್ಕೆ ನಡ್ಕೊಂಡು ಹೋಗು. ಹ್ಞೂ ಸರಿ ಅಜ್ಜಿ, ಬರ್ತೀನಿ.
ಮಗ ಮರಿಬೇಡ, ನಿಮ್ಮ ಅಪ್ಪಗೆ ಹೇಳು ಹೋಗು ಅಂತ.
ಹ್ಞೂ ಹೇಳ್ತೀನಿ ಬಿಡಜ್ಜ.
ಏನ್ಲ ಮಗ, ಎಲ್ಲಿಗೆ ಹೋಗಿದ್ಯಾ? ಕಾಣ್ಲೇ ಇಲ್ಲ.
ಅಪ್ಪ ಅಜ್ಜಿ ಮನೆಗೆ ಹೋಗಿದ್ದೆ. ಅಜ್ಜಿ ಬಿಸಿ ಬಿಸಿ ರೊಟ್ಟಿ ಚಟ್ನಿ ಮಾಡಿಟ್ಟಿದ್ಲು, ತಿನ್ನಕ್ ಹೋಗಿದ್ದೆ. ಹ್ಞೂ ನಿನ್ನೂ ಕರೆದ್ಲು ಅಜ್ಜಿ, ಹೋಗ್ಬೇಕಂತ ನೋಡು.
ಹೌದೇನ್ಲ? ಹ್ಞೂ, ಹಂಗಾರೆ ಸರಿ, ಹೋಗಿ ಬರ್ತೀನಿ ತಗ. ನಿಮ್ಮ ಅವ್ವ ಕೇಳಿದ್ರೆ ಇಲ್ಲ ಹೊರಗೆ ಹೋತು ಅಂತ ಹೇಳು.
ಹ್ಞೂ ಸರಿ ಆತು, ಹೇಳ್ತೀನಿ, ಬೇಗ ಹೋಗಪ್ಪ. ಮತ್ತೆ ಅಮ್ಮ ಬಂದ್ರೆ ಎಲ್ಲಿಗೆ ಹೋಗ್ತೀಯ ಅಂತ ಬೈತತ್ ನೋಡು. ಈ ಅಮ್ಮ ಬೇರೆ ಎಲ್ಲೂ ಕಾಣ್ತಿಲ್ಲ, ಹೋಗಿ ರೂಮ್ ಒಳಗೆ ಸೇರ್ಕೊಂಡು ಮಕ್ಕಂಬಿಡಣ. ಇವನ್ಲ ಇಟ್ಟತನ ಹೋಗಿದ್ದೆ, ಏನ್ ಮಾಡಿಟ್ಟಿದ್ಲು ನಿಮ್ಮ ಅಜ್ಜಿ? ಅಮ್ಮ ಅದು ಅಜ್ಜಿ ಬಿಸಿ ಬಿಸಿ ರಾಗಿ ರೊಟ್ಟಿ ಚಟ್ನಿ ಮಾಡಿದ್ಲು. ಹ್ಮ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತಿಂದು ಬಂದೆ. ಚೆನ್ನಾಗಿರಕ್ಕಿಲ್ಲ ಏನ್ಲ ಮತ್ತೆ ನಿನಗೆ ಬಿಸಿ ಬಿಸಿದು? ಹ್ಮ್ ನಾನ್ ಮಾಡಿಟ್ಟಿದ್ದು ಎಲ್ಲಿ ಇಳ್ತೈತೆ ಹೇಳು ಅಪ್ಪ ಮಗುಗೆ. ಹ್ಮ್ ಅಜ್ಜಿ ಮಾಡಿದ್ದು ಮೃಷ್ಟಾನ್ನ ಭೋಜನ. ಹ್ಮ್ ನಾನ್ ಮಾಡಿದ್ ಎಲ್ಲಿ ಇಳ್ತೈತಪ್ಪ ನಿನಗೆ ಅಪ್ಪ ಮಗುಗೆ? ಹ್ಮ್ ಈಗ ನಿಮ್ಮ ಅಪ್ಪ ಹೋದ್ನೇನ್ ಅಲ್ಲಿಗಲ್ಲ? ಏ ಇಲ್ಲ ಕಣಮ್ಮ, ಅಪ್ಪ ಎಲ್ಲ ಇಲ್ಲ ಹೊರಗೆ ಹೋಗ್ಕೊನಿ ಅಂತ ಹೋತು. ಸಾಕ್ ಮಾಡ್ಲಾ ನಿಂದ? ಹ್ಮ್ ನನಗೇನ್ ಗೊತ್ತಾಗಲ್ಲ ಅನ್ಕೊಂಬಿಟ್ಟಿಯ. ಹ್ಮ್ ನಿಮ್ಮ ಅಪ್ಪ ಎಲ್ಲಿ ಹೋಗಿದಾನೆ ಅಂತ ನನ್ಗೆ ಗೊತ್ತು. ಹೋಗು ಹೋಗು, ಬಿತ್ಕೊ ಹೋಗು, ಗಡತ್ತ ತಿಂದು ಬಂದಿಯನ, ಬಿತ್ಕೊ ಹೋಗು. ಹ್ಮ್ ರಾತ್ರಿ ನಿಮ್ಮ ಅಪ್ಪಗೂ ಉಣ್ಣಕ್ಕಿಲ್ಲ, ನಿನಗೂ ಉಣ್ಣಕ್ಕಿಲ್ಲ. ಹ್ಮ್ ಹೆಂಗಿದ್ರು ಅಜ್ಜಿ ಊಟ ತಿನ್ಕೊಂಬಂದಿಯಲ್ಲ, ಹೋಗ್ ಮಕ್ಕ ಹೋಗು. ಅಪ್ಪ ಮಗ ಇಬ್ರು ಬುಡುಕ್ಕನಂಗೆ ಹೋಗ್ತಾರೆ ಮುದುಕಿ ಮನೆಗೆ. ಹ್ಮ್ ಆಕೆ ಮುದುಕಿ ಬಿಸಿ ಬಿಸಿದು ಮಾಡಿಟ್ಬಿಟ್ಟು ತನ್ನ ಕಡೆಗೆ ಮಾಡ್ಕೊಂಬಿಟ್ಟಾಳೆ ಇಬ್ಬರು. ಬರ್ಲಿ ಬರ್ಲಿ ಮಾರೈ ಮನೆಗೆ ಬಂದು ಉಣ್ಣಕ್ಕೆಲ್ಲಿ ಅಂತ ಕೇಳಲಿ. ಹ್ಮ್ ಅವಾಗ ಹೇಳ್ತೀನಿ. ಹ್ಮ್ ಗಡತ್ತ ಮುದುಕಿ ಮನೆ ತಿನ್ಕೊಂಬಂದ್ಬಿಟ್ಟು ಏ ಉಂಡೆ ಇಲ್ಲ ನಾನು ಎಲ್ಲೂ ಹೋಗೇ ಇಲ್ಲ ಅಂತ ಸುಳ್ಳು ಹೇಳ್ತಾನಲ್ಲ. ಹ್ಮ್ ಅವಾಗ ಐತಿ. ಈ ಮಳೆ ಒಂದು ಇನ್ನೂ ಬಿಡುವಲ್ದು. ಈ ಮಳೆಗಾರ್ದ ತಲೆ ಚಟಿ ಚಟಿ ಅಂತೈತಿ. ಹ್ಮ್ ನಾನು ಒಂದನಿ ಬಿಸಿಯ ಚಹಾ ಮಾಡ್ಕೊಂಡ್ ಕುಡಿಬೇಕು.
ನೋಡಿದ್ರಲ್ಲ ಗೆಳೆಯರೇ, ಆ, ಮಳೆ ಬಂದಾಗ ಆ, ಚಳಿಗೆ ಆ, ಏನೆಲ್ಲ ಅವಾಂತರಗಳು ನಡೀತಿರ್ತವೆ ಅಂತ ಹೇಳ್ಬಿಟ್ಟು. ಆ, ಬಟ್ಟೆ ಕೆಲಸ ಅಂತರೂ ಅರ್ಧ ಅರ್ಧಕ್ಕೆ ನಿಂತು ಹೋಗ್ಬಿಡ್ತದೆ, ಬಟ್ಟೆಗಳು ಒಣಗಲ್ಲ, ವಾಸನೆ ಅಂದರೂ ವಾಸನೆ ಇಟ್ಕೊಂತವೆ. ಆ, ಆ, ಮತ್ತೆ ಆ, ಮಳೆ ಚಳಿಗೆ ಬಿಸಿ ಬಿಸಿ ಏನಾದರೂ ತಿನ್ಬೇಕು ಅಂತ ಇರ್ತತೆ. ಆ, ಈ ಎಲ್ಲ ಅವಾಂತರಗಳು ಆ, ಹಳ್ಳಿಯಲ್ಲಿ ನಡೀತಾ ಇರ್ತವೆ. ಆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.